Welcome to Bali.
You want to start here?
Which one is the actual traditional one?
Oh yeah.
ನೋಡ್ರಿ ಹೆಂಗ್ ಕಾಣ್ತಾ ಇದೀನಿ. ಪ್ರೀತಿಯ ಏಂಜಲ್ಸ್, ಇವತ್ತಿನ ಇನ್ನೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಈ ವಿಡಿಯೋದಲ್ಲಿ ನಾನು ನಿಮ್ಗೆ ಅಲ್ಲಿ ಎಡೆ ಇಟ್ಟಿರೋದನ್ನೆಲ್ಲ ಬಂದು ಪಾರಿವಾಳಗಳು ತಿಂತಾ ಇದೆ. ನೋಡಕ್ಕೆ ಎಷ್ಟು ಚೆನ್ನಾಗಿ ಕಾಣುತ್ತೆ. ದೇವರೇ ಬಂದು ಆ ಪಾರಿವಾಳದ ಮುಖಾಂತರ ತಿಂತಿದ್ಯೇನೋ ಅನ್ನೋ ತರ ಅನುಭವ ಆಗ್ತಿದೆ. ಸ್ಟ್ಯಾಚುಗಳನ್ನ, ಅದರಲ್ಲೂ ಗಣೇಶನ್ನು ಕೂಡ, ಗಣೇಶನ್ನ ದುರ್ಗಾನ ಕೂಡ ಒಂದು ರಾಕ್ಷಸರ ರೀತಿಯಲ್ಲಿ ಮಾಡಿ ಸಿಕ್ಕಾಪಟ್ಟೆ ಸಮಸ್ಯೆಗಳ ಒಡನೆ ಸತತವಾಗಿ ಇಪ್ಪತ್ತೈದು ವರ್ಷದ ಪ್ರಾಜೆಕ್ಟ್ ನ ಕನಸು ನನಸಾಗಿದೆ ಇವಾಗ. ಆದ್ರೆ ನನಸಾಗಿದೆ ಎಷ್ಟೋ ವರ್ಷ ಆದ್ಮೇಲೆ ನಮಗ್ ನೋಡಕ್ಕೆ ಸಾಧ್ಯ ಆಗಿದೆ ನನ್ನ ಚಾನೆಲ್ ನಿಂದ. Welcome to Garuda Vahana Kencak statue Bali. ನಮ್ಗೆಲ್ಲರಿಗೂ ಮಳೆಗಾಲ ಜುಲೈ ಆಗಸ್ಟ್ ಇಂದ ಸ್ಟಾರ್ಟ್ ಆದ್ರೆ ಸೆಪ್ಟೆಂಬರ್ ಅಕ್ಟೋಬರ್ ವರ್ಗೂ ಇರುತ್ತೆ. ಆದ್ರೆ ಈ ಬಾಲಿಯಲ್ಲಿ ಒಂಥರ ವಿಚಿತ್ರ ಏನಂದ್ರೆ ಇದು ಜಿಯೋಗ್ರಫಿಕಲ್ ಲೊಕೇಶನ್ ಇಂದ ಇವರಿಗೆ ಡಿಸೆಂಬರ್ ಇಂದ ಮಳೆಗಾಲ ಸ್ಟಾರ್ಟ್ ಆಗುತ್ತೆ. ಸದ್ಯಕ್ಕೆ ಡಿಸೆಂಬರ್ ಇಂದ ಮಳೆಗಾಲ ಸ್ಟಾರ್ಟ್ ಆಗಿ ಮಾರ್ಚು ಏಪ್ರಿಲ್ ಮೇ ವರ್ಗೂ ಮಳೆಗಾಲ ಇರುತ್ತೆ. ಇಲ್ಲಿ ಎಂಟ್ರೆನ್ಸ್ ಅಲ್ಲಿ ಬಂದು ನಾವು ಪಾರ್ಕಿಂಗ್ ಲಾಟ್ ಅಲ್ಲಿ ಗಾಡಿನ ಹಾಕಿದ್ರೆ ಈ ತರ ಫ್ರೀ ಶಟಲ್ ಬಸ್ಗಳು ನಮ್ಮನ್ನ ಆ ಪಾರ್ಕ್ ವರ್ಗೂ ಕರ್ಕೊಂಡು ಹೋಗ್ತವೆ. ಸದ್ಯಕ್ಕೆ ಆ ಶಟಲ್ ಬಸ್ ಅಲ್ಲಿ ಹೋಗೋಣ ಬನ್ರಿ ರೀ. ಈ ಗರುಡ ಗಮನ, ಸಾರಿ ಗರುಡ ಗಮನ ವೃಷಭ ವಾಹನ ಅಂತ ಮೂವಿ ಬಗ್ಗೆ ಮಾತಾಡ್ತಾ ಇದ್ದೀನಿ. ಈ ಗರುಡ ವಾಹನ ಕೆಚಕ್ ಹತ್ರ ಪಾರ್ಕ್ ಹತ್ರ ಬಂದ್ರೆ ನಮ್ಗೆ ಸ್ಟಾರ್ಟಿಂಗ್ ಅಲ್ಲೇ ನಮ್ಗೆ ಸಿಗೋದು ಗರುಡ ಅವರ ತಾಯಿ ಮತ್ತು ತಂದೆ ಭಗವಾನ್ ಕಶ್ಯಪ ಮತ್ತು ಅವರ ಮೊದಲನೇ ಹೆಂಡತಿ, ಎರಡನೇ ಹೆಂಡತಿ. ಸೊ ಮೊದಲನೇ ಹೆಂಡತಿ ಬಂದು ಗರುಡ ಅವರ ತಾಯಿ ಆಗಿರ್ತಾರೆ. ಅವ್ರ ಹೆಸರು ವಿನಾತ ಅಂತ ಹೇಳಿ ಇವರು ಹಾಕಿದ್ದಾರೆ. ಇನ್ನೊಂದು ಕದ್ರು, ಅವರು ಬಂದು ಸಾವಿರ ಡ್ರ್ಯಾಗನ್ಗಳ ಮಹಾತಾಯಿ ಅಂತೆ. ನಾವೆಲ್ಲ ಕಶ್ಯಪ ಋಷಿಗಳನ್ನ ನಮ್ಮ ಹಳೆ ಮಿಥಾಲಜಿಕಲ್ ಫಿಲಮ್ಗಳಲ್ಲಿ, ಫೋಟೋಗಳಲ್ಲಿ ನೋಡಿರೋದು ಬೇರೆ ಒಂಥರ ಡ್ರೆಸ್ಗಳಲ್ಲಿ. ಆದ್ರೆ ಈ ಬಾಲಿನೀಸ್ ಅವರ ಹಿಂದೂ ಕಲ್ಚರ್ ಕತೆಗಳೆಲ್ಲ ಸೇಮೆ ಆದ್ರೂ ಉಡುಪು, ವಸ್ತ್ರ ಮತ್ತೆ ಕೆಲವೊಂದಷ್ಟು ಆಚಾರ ವಿಚಾರಗಳೆಲ್ಲ ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ. ಅದಕ್ಕೆ ಕಾರಣ ಇಲ್ಲಿದೆ ನೋಡಿ, ಇಲ್ಲಿರುವ ಕಶ್ಯಪ ಋಷಿಗಳು ಮಹಾಭಾರತದಲ್ಲಿ ಬರುವ ಅಭಿಮನ್ಯು ತರ ರೆಡಿಯಾಗಿದ್ದಾರೆ. ಇದು ಇವರ ಕತೆಗಳ ಪ್ರಕಾರ ಕಶ್ಯಪ ಋಷಿಗಳು ನೋಡೋದಕ್ಕೆ ಹಿಂಗ್ ಕಾಣ್ತಾರೆ. ಇಲ್ಲಿ ಮಳೆಗಾಲ ಆಗಿರೋದ್ರಿಂದ ಈ ಪಾರ್ಕ್ ಒಳಗಡೆ ಫ್ರೀಯಾಗಿ ಅಂಬ್ರೆಲಾ ಕೊಡ್ತಾರಂತೆ, ನೋಡೋಣ. ರೆಂಟಲ್ ಆಕ್ಚುಲಿ. ಏನು ಹೊಗೆ ಬಿಡ್ತಾರ ಗುರು ಇವರು, ಹುಡುಗರು ಹುಡುಗಿರು ಎಲ್ಲ ಸೇರ್ಕೊಂಡು ಐದೈದು ನಿಮಿಷಕ್ಕೂ ಬಂದು ಹೊಗೆ ಬಿಡ್ತಾರಪ್ಪ. ಲಕ್ಷ್ಮಣ, ಶಿಂತ, ಇವ್ರು ಲಕ್ಷ್ಮಣ ಹಿಂಗಿರ್ತಾರ? ರಾಮ, ಓ ನೋಡ್ರಿ ಭಗವಾನ್ ರಾಮ, ಸಾರಿ ರಾವಣ, ಕುಂಭಕರ್ಣ ಅಂಡ್ ವಿಭೀಷಣ. ರಾಮಾಯಣದ ಪ್ರಮುಖ ಪಾತ್ರಗಳನ್ನ ಸ್ಟ್ಯಾಚುಗಳನ್ನ ಇಟ್ಟಿದ್ದಾರೆ. Vibhishana, Ravana, Kumbhakarna, Rama, Lakshmana. Thank you. ಓ ಇವಾಗ ಹಿಂಗ್ ಹೋಗ್ಬೇಕಾ? ಬನ್ರಿ ಬನ್ರಿ ಬನ್ರಿ. ಈ ಬಾಲಿಯಲ್ಲಿ ಕಟ್ಟಿರ್ತಕ್ಕಂತಹ ಒಂದು ಹಿಂದೂಗಳ ಪವಿತ್ರವಾದ ಪಾರ್ಕ್ ಅಂತ ಹೇಳ್ಬೇಕು ಇವಾಗ. Thank you. ಈ G W K park ಬಂದು ಕಂಪ್ಲೀಟ್ ಆಗಿ ವಿಷ್ಣು ಮತ್ತೆ ವಿಷ್ಣುವಿಗೆ ಸಂಬಂಧಪಟ್ಟಂತಹ ಒಂದಷ್ಟು ವಸ್ತುಗಳನ್ನ ಇಟ್ಟಿದ್ದಾರೆ. ಫಾರ್ ಎಕ್ಸಾಂಪಲ್ ಇಲ್ಲಿರುವ ಶೇಷನಾಗ ಅಥವಾ ಆದಿಶೇಷ ಅಂತ ಏನಿದೆ, ಇದು ಬಂದು ವಿಷ್ಣುವಿನ ಹಾಸಿಗೆ, ಮಲಗುವಂತ ಹಾಸಿಗೆಯಲ್ಲಿ ಮಾಡ್ಕೊಂಡಿರ್ತಾರಲ್ಲ ಹಾವು, ಸೊ ಅದನ್ನ ಈ ಮೆಟ್ಲಲ್ಲಿ ಸಖತ್ತಾಗಿ ಮಾಡಿದ್ದಾರೆ. ಸೊ ಮೊಟ್ಟ ಮೊದಲನೇದಾಗಿ ನಮಗ್ ದರ್ಶನ ಕೊಟ್ಟಿದ್ದು ಆದಿಶೇಷ. ಆಮೇಲೆ ಏನಿದೆ ನೋಡೋಣ ಬನ್ರಿ. ಓ ಇಲ್ಲೆಲ್ಲ ಸಖತ್ತಾಗಿ ಮಾಡಿದಾರಪ್ಪ. ಡಿವೈನ್ ಜೊತೆಗೆ ಒಂದು ವಾವ್ ಫೀಲ್ ಕೊಡ್ತಾ ಇದೆ. ಕಂಪ್ಲೀಟ್ ಆಗಿ ಈ ಗರುಡ ವಾಹನ ಕೆಂಚಕ ಏನಿದೆ ಇದನ್ನ ವಿಷ್ಣುಗೆ ಅರ್ಪಿಸಿದ್ದಾರೆ. ಯಾಕಂದ್ರೆ ಇವರು ರಾಮ ವಿಷ್ಣುವಿನ ತುಂಬಾ ನಂಬ್ತಾರೆ. ಜೊತೆಗೆ ಇಲ್ಲಿ ಬಂದ್ರೆ ನಮ್ಗೆ ಆ ಮಹಾದೇವಿ ಲಕ್ಷ್ಮಿ, ಮಹಾಲಕ್ಷ್ಮಿ. ಸೊ ಮಹಾಲಕ್ಷ್ಮಿ ಬಂದು ವಿಷ್ಣುವಿನ ಧರ್ಮಪತ್ನಿ. ಸೊ ಅವರ ಸ್ಟ್ಯಾಚ್ಯೂನು ಕೂಡ ಇಲ್ಲಿ ಇಟ್ಟಿದ್ದಾರೆ. ಸೊ ಅದಕ್ಕೆ ಅಂತಾನೆ ಒಂದು ಲೇಕ್ ತರ ಮಾಡಿ ಲೋಟಸ್ ಇಟ್ಕೊಂಡು, ಇವರಲ್ಲೆಲ್ಲ ಹೆಣ್ಣು ದೇವತೆಗಳ ಕಾಸ್ಟ್ಯೂಮ್ಗಳು ಸ್ವಲ್ಪ ಡಿಫ್ರೆಂಟ್ ಇರುತ್ತೆ. ಇನ್ನು ನನ್ನಿಂದ ಹೇಳ್ತಿದ್ದೀರಾ, ವಿಷ್ಣು ಒಂದು ಟೋಟಲ್ ಆಗಿ ಹತ್ತು ಅವತಾರಗಳು ಬರುತ್ತೆ. ಅದರಲ್ಲಿ ರಾಮ, ಕೃಷ್ಣ, ಹಿಂದೆ ಹಿಂದೆಗಡೆ ಇಲ್ಲಿ ಹಾಕಿದ್ದಾರೆ ನರಸಿಂಹ, ಮತ್ತೆ ಕೂರ್ಮ ಅವತಾರ, ವರಾಹಸ್ವಾಮಿ ಅವತಾರ, ಆಮೇಲೆ ಇಲ್ಲಿ ಮತ್ಸ್ಯ ಅವತಾರ. ಸೊ ಈ ನಾಲ್ಕು ಅವತಾರಗಳನ್ನ ಸ್ಪೆಷಲ್ ಆಗಿ ಇಲ್ಲಿ ಗೋಡೆ ಮೇಲೆ ಕೆತ್ತನೆ ಮಾಡಿದ್ದಾರೆ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಆಮೆ ಅವತಾರ ನಾನು ಸ್ಟೋರಿ ಓದಿದ್ನ. ಓಹೋ ಹೋ ಹೋ ಯಾವ್ದ್ರಿ ದೇವಸ್ಥಾನ? ಈ ಒಂದು ಸ್ಟ್ಯಾಚುನ ಕಂಪ್ಲೀಟ್ ಆಗಿ ಕಾಪರ್ ಮತ್ತೆ ಬ್ರಾಸ್ ಯೂಸ್ ಮಾಡಿ ಕಟ್ಟಿರೋದು.
ಈ ವಿಷ್ಣುವಿನ ಸ್ಟ್ಯಾಚು ಪಕ್ಕನೇ ಒಂದು ಪುಟ್ಟದಾಗಿ ದೇವಸ್ಥಾನ ಗುಡಿನ ಪೂಜೆಗೆ ಅಂತ ಅರ್ಪಿಸಿ ಪೂಜೆ ಮಾಡ್ತಾ ಇದ್ದಾರೆ. ಅದು ಎಂದಿನಂತೆ ಅಲ್ಲಿಗೂ ಯಾವುದೇ ರೀತಿ ಟೂರಿಸ್ಟ್ಗಳನ್ನ ಬಿಡೋದಿಲ್ಲ. ಅಲ್ಲಿ ಎಡೆ ಇಟ್ಟಿರೋದನ್ನೆಲ್ಲ ಬಂದು ಪಾರಿವಾಳಗಳು ತಿಂತಾ ಇದೆ. ನೋಡಕ್ಕೆ ಎಷ್ಟು ಚೆನ್ನಾಗಿ ಕಾಣುತ್ತೆ. ದೇವರೇ ಬಂದು ಆ ಪಾರಿವಾಳದ ಮುಖಾಂತರ ತಿಂತಿದ್ಯೇನೋ ಅನ್ನೋ ತರ ಅನುಭವ ಆಗ್ತಿದೆ. ಇಪ್ಪತ್ಮೂರು ಅಡಿ ಎತ್ತರ ಇದೆ ಈ ಸ್ಟ್ಯಾಚು. ಹೇಳ್ಬೇಕಂದ್ರೆ ಇಡೀ G W K ಪಾರ್ಕಲ್ಲಿ ಇದು ಹೈಯೆಸ್ಟ್ ಪಾಯಿಂಟು. ಅದು ಬಿಟ್ಟು ಇನ್ನೊಂದು ಹೈಯೆಸ್ಟ್ ಪಾಯಿಂಟ್ ಇದೆ, ಅಲ್ಲಿಗೋಗೋಣ ಬನ್ನಿ. ಇಲ್ಲಿ ಫಿಲಮಲ್ಲಿ ಗರುಡನ ಹುಟ್ಟು ಮತ್ತೆ ಗರುಡ ಹೇಗ್ ಬೆಳೆದ, ಎಲ್ಲಿ ಬೆಳೆದ ಅಂತ ಇವರ ರೀತಿಯಲ್ಲಿ ಫಿಲಮ್ ಮಾಡಿ ಕೊನೆಗೆ ಗರುಡ ವಿಷ್ಣು ವಾಹನ ಹೇಗಾಯ್ತು ಅನ್ನೋದನ್ನು ಒಂದು ಫಿಲಮ್ ಮಾಡಿದ್ದಾರೆ. ಆ ಫಿಲಮ್ನೇ ನೋಡಕ್ ಬಂದಿದ್ದೀನಿ ನಾನಿವಾಗ. ಓ, ಕನ್ನಡಕ ಯಾಕೆ ಮಹಾಲಕ್ಷ್ಮಿ? ಯಾ ಆಲ್ರೆಡಿ ನೋಡ್ತಾ ಇದ್ದಾರೆ ಜನ.
Giang tahu kan, apapun yang terjadi.
So ಇದರಿಂದ ಪುಟ್ಟ ಗರುಡ ಹೋಗಿ ವಿಷ್ಣುವಿನ ಹತ್ರ ವಾಹನವಾಗಿ ಸೇರಿಕೊಂಡು ದೊಡ್ಡ ಗರುಡ ಆಗಿ ನಿಂತಿದೆ. ಇವಾಗ ನಮ್ಮೆಲ್ಲರಿಗೂ ಗೊತ್ತು ವಿಷ್ಣುವಿನ ವಾಹನ ಗರುಡ ಅಂತ. ಆ ಗರುಡನ ಫಿಲಂ ಸ್ಟೋರಿ ಚೆನ್ನಾಗಿತ್ತು, ಆನಿಮೇಟೆಡ್ ಫಿಲಂ ಸ್ಟೋರಿ. ಇದೀಗ ನಾವು ನೋಡ್ತಾ ಇರೋದು ಗರುಡನ್ ಫಿಲಂ ಮುಗಿಸ್ಕೊಂಡು ಗರುಡನೇ ದರ್ಶನ ಕೊಟ್ಬಿಟ್ಟ ನಮ್ಗೆ.
ಸೊ ಗರುಡಂದು ದೊಡ್ಡ ಸ್ಟ್ಯಾಚು ಮಾಡಿಲ್ಲ ಅಂದ್ರೆ ಹೆಂಗ್ರಿ ರೀ ಗರುಡ ವಾಹನ ಕೆಚಕ್ಕಲ್ಲಿ. ಓಹೋಹೋ, ಗರುಡನ್ ಮೂತಿಯಿಂದ ನೀರ್ ತೊಟ್ಟಿಕ್ತಾ ಇದೆ, ಮಳೆ ನೀರು. ಓಹೋಹೋ ಗರುಡ ಹೆಂಗಿದ್ಯಾ? ಜಲ್ಲಿ ಜಲ್ಲಿ. Oh my god Garuda, you look so beautiful. ಆ ಗರುಡನ್ ಸೈಜಿಗೆ ಮ್ಯಾಚ್ ಆಗೋ ಹಂಗೆ ಮೊಟ್ಟೆಗಳ್ನು ಮಾಡ್ಬಿಟ್ಟಿದ್ದಾರೆ ರೀ ಊಹೆ ಮಾಡ್ಕೊಂಡು ಇಲ್ಲಿ. ಈ ಒಂದು ಪಾರ್ಕ್ನ ಕನ್ಸ್ಟ್ರಕ್ಷನ್ ಮಾಡಬೇಕು ಅಂತ ಗುದ್ಲಿ ಪೂಜೆ ಎಲ್ಲ ಮಾಡಿದ್ದು ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ. ಫಿನಿಶ್ ಮಾಡೋದಕ್ಕೆ ಏನಿಲ್ಲ ಅಂದ್ರೂ ಇಪ್ಪತ್ತೈದು ವರ್ಷಗಳ ಮೇಲ್ಪಟ್ಟು ಸಮಯ ತಗೊಂಡಿದ್ದಾರೆ. ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಗುದ್ಲಿ ಪೂಜೆ ಆಗಿದ್ರು ಅದನ್ನ ಕಂಪ್ಲೀಟ್ ಆಗಿ ಫಿನಿಶ್ ಮಾಡಿ ಜನಗಳಿಗೆ ನೋಡೋಕೆ ಸಾಧ್ಯ ಆಗಿದ್ದು ಎರಡ್ ಸಾವಿರದ ಹದಿನೆಂಟರ ನಂತರ. ಯಾಕಷ್ಟೊಂದು ಸಮಯ ತಗೊಂಡ್ರು ಅಂದ್ರೆ ಇವರಿಗೆ ಸಿಕ್ಕಾಪಟ್ಟೆ ಪ್ರಾಬ್ಲಮ್ಗಳಾಯ್ತು ಇದನ್ನ ಕಟ್ಟಬೇಕಾದ್ರೆ. ಮೊಟ್ಟ ಮೊದಲನೆಯದಾಗಿ ಫಂಡ್ಸ್ಗಳು ಸಿಕ್ಕಾಪಟ್ಟೆ ಶಾರ್ಟೇಜ್ ಆಯ್ತು. ಯಾಕಂದ್ರೆ ಅಂತ ಟೈಮಲ್ಲಿ ಸುಮಾರು ಏಷ್ಯನ್ ದೇಶಗಳು ಎಕನಾಮಿಕ್ ಗ್ರೋತ್ ಕೊರತೆಯಿಂದ ಸ್ವಲ್ಪ ಬಡತನವನ್ನು ಅನುಭವಿಸಿದ್ರು. ಆ ಬಡತನದ ಎಫೆಕ್ಟ್ ಈ ದೇಶಕ್ಕೂ ಕೂಡ ಜಾಸ್ತಿ ಇತ್ತು. ಅಲ್ಲದೆ ಶಾರ್ಟೇಜ್ ಆಫ್ ಇಂಜಿನಿಯರ್ಸ್ಗಳು, ಅವಾಗವಾಗ ಇಂಜಿನಿಯರ್ಸ್ಗಳು ಚೇಂಜ್ ಆಗ್ತಾ ಇದ್ದಿದ್ದು. ಅದ್ರ ಜೊತೆಗೆ ಸುಮಾರು ಲೋಕಲ್ಸ್ಗಳು ಸಪೋರ್ಟ್ ಕೂಡ ಮಾಡಿರ್ಲಿಲ್ಲ, ಅಪೋಸ್ ಮಾಡಿದ್ರು ಇದನ್ನ ಕಟ್ಟೋದ್ ಬೇಡ ಅಂತ. ಮತ್ತೆ ಈ ಗರುಡ ವಾಹನ ಕೆಂಚಕನ ಒಂದು ಸಮನಾದ ಜಾಗದಲ್ಲಿ ಕಟ್ಟಿಲ್ಲ. ಇವನ್ನೆಲ್ಲ ಬೇಕು ಅಂತ ನಿರ್ಮಿಸಿರೋ ಕಾಂಪೌಂಡ್ಗಳೆಲ್ಲ ಒಂದು ಬೆಟ್ಟನ ಕೊರ್ದು ಬೆಟ್ಟದ ಮೇಲೆ ಕಟ್ಟಿರುವಂತಹ ಸ್ಟ್ಯಾಚ್ಯೂ ಇದು ರೀ. ನೋಡ್ರಿ ಹೆಂಗ್ ಕಾಣ್ತಿದೆ. ಪ್ರಪಂಚದ ಮೂರನೇ ಅತಿ ದೊಡ್ಡ ಸ್ಟ್ಯಾಚ್ಯೂ ಇದಾಗಿದೆ. ನೂರ ಇಪ್ಪತ್ತೊಂದು ಮೀಟರ್ ಸ್ಟ್ಯಾಚ್ಯೂ ಆಫ್ ಲಿಬರ್ಟಿನ ಮೀರ್ಸಿದೆ ರೀ ಇದು. ಆದ್ರೆ ಮೊಟ್ಟ ಮೊದಲನೇ ಹೈಯೆಸ್ಟ್ ಟಾಲೆಸ್ಟ್ ಸ್ಟ್ರಕ್ಚರ್ ಯಾವುದು ಹೇಳ್ತೀರಾ? ಕಮೆಂಟ್ ಅಲ್ಲಿ ತಿಳಿಸ್ತೀರಾ? ಓ ಮೈ ಗಾಡ್, ಅಷ್ಟೆಲ್ಲ ಗುದ್ದಾಟ, ಬಡ್ದಾಟ, ಒದ್ದಾಟ ಏನೇ ಇದ್ರು ಇವತ್ತು ಎಷ್ಟು ಎತ್ತರಕ್ಕೆ ಈ ಸ್ಟ್ಯಾಚ್ಯೂ ನಿಂತಿದೆ ಗೊತ್ತೇನ್ರಿ? ತುಂಬಾ ಹೆಮ್ಮೆಯಿಂದ ಈ ಬಾಲಿನೀಸ್ ಹಿಂದೂಗಳು ಖುಷಿ ಪಡ್ತಾರೆ, ವರ್ಲ್ಡ್ ರೆಕಾರ್ಡ್ ಆಗಿರುವಂತಹ ಸ್ಟ್ಯಾಚ್ಯೂ ಇವರ ಬಳಿ ಇದೆ ಅಂತ. ಇದನ್ನು ಕೂಡ ಕಂಪ್ಲೀಟ್ ಆಗಿ ಕಾಪರ್ ಮತ್ತೆ ಬ್ರಾನ್ಸ್ ಯೂಸ್ ಮಾಡಿ ಕಟ್ಟಿರ್ತಾರೆ. ಆಮೇಲೆ ಏರೋಪ್ಲೇನ್ ಅಲ್ಲಿ ಆರ್ಬೇಕಾದ್ರೆ ಏಕೈಕ ಕಟ್ಟಡ ಯಾವ್ದಾದ್ರು ಒಂದು ಸ್ಟ್ಯಾಚ್ಯೂ ಕಾಣುತ್ತೆ ಅಂದ್ರೆ ಈ ಬಾಲಿಯಲ್ಲಿ ಅದು ಇದು ಈ ಒಂದು ಸ್ಟ್ಯಾಚ್ಯೂ, ಗರುಡ ವಾಹನ ಸ್ಟ್ಯಾಚ್ಯೂ. ನೋಡ್ರಿ ಹೆಂಗಿದೆ ನೋಡ್ರಿ ಜಾಗ, ಲೊಕೇಶನ್ ತಕ್ಕನಾಗ ಸ್ಟ್ಯಾಚ್ಯೂ ಎದ್ದೆದ್ ಕಾಣ್ತಾ ಇದೆ ನೋಡ್ರಿ. ಬಾಲಿಲಿರೋ ಲೈಮ್ ಸ್ಟೋನ್ ಕಲ್ಗಳಿವು ಹೆಂಗಿದಾವೆ, ಒಳ್ಳೆ ಬೆಟ್ಟ ಬೆಟ್ಟಗಳೇ ಲೈಮ್ ಸ್ಟೋನ್ ಬೆಟ್ಟಗಳು. ಇದ್ರದ್ದು ಮೈನಿಂಗ್ ಅಂತೂ ಬೇಜಾನ್ ಆಗ್ತಿರುತ್ತಪ್ಪ. ಎಸ್ಪೆಷಲಿ ನಾನ್ ಎಲ್ಲಿ ನೋಡ್ದೆ ಅಂದ್ರೆ ಯಾವ್ದದು ಬೀಚು, ಮೇಲಸ್ತಿ. ಮೇಲಸ್ತಿ ಬೀಚಲ್ಲಂತೂ ಲೋಡ್ ಲೋಡ್ ಗಟ್ಲೆ ಬೆಟ್ಟಗಳನ್ನ ಕೊರ್ದು ಆ ಲೈಮ್ ಸ್ಟೋನ್ ಮಣ್ಣನ್ ತಗೊಂಡ್ ಹೋಗ್ತಾವ್ರೆ. ಏನ್ ಮಾಡ್ತಾರಪ್ಪ ಅದ್ರಲ್ಲಿ, ನಾನಂತೂ ಕಾಣೆ. ಓ, ಇಲ್ಲಿ ಡಾನ್ಸ್ ನಡೀತಾ ಇದೆ. ಇಷ್ಟೊತ್ತು ಹೇಳಿದ್ನಲ್ಲ, ಇದೇ ನೋಡ್ರಿ ಆ ಗರುಡ ವಾಹನ ಕೆಂಚನ, ನಮ್ಮ ವಿಷ್ಣು ಗರುಡ ಮೇಲೆ ಕೂತಿರುವಂತಹ ಸ್ಟ್ಯಾಚು, ಪ್ರಪಂಚದ ನಾಲ್ಕನೇ ಉದ್ದವಾದ ಸ್ಟ್ಯಾಚು.
ಮೊಟ್ಟ ಮೊದಲನೇದು ಯಾವುದು ಅಂತ ಆಲ್ರೆಡಿ ಕಮೆಂಟ್ ಮಾಡಿದ್ದೀರಾ ಅಂತ ಅನ್ಕೊಳ್ತೀನಿ ಆಗ್ಲೇ ಕೇಳಿದ ಪ್ರಶ್ನೆಗೆ. ಓ ಮೈ ಗಾಡ್, ಮಳೆ ಒಳ್ಳೆ ಟೈಮಿಗೆ ನಂದು ನಾನು ವಿಷ್ಣುನ ನೋಡ್ದೆ, ಮಳೆ ದಗ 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 ದಗನೆ ಬಿದ್ದುಬಿಡ್ತು. ಅದೇ ಟೈಮಿಗೆ ವಿಷ್ಣುನು ಕೂಡ ನನ್ಗಿಲ್ಲೊಂದು ಶೆಲ್ಟರ್ ಕೊಟ್ಟಿದ್ದಾರೆ. ಒಳಗಡೆ ಹೋಗೋಣ ಬನ್ನಿ. ಒಳಗಡೆ ಬಂದ ತಕ್ಷಣ ಏನೋ ಒಂದಿಷ್ಟು ಸ್ಟ್ಯಾಚುಗಳು ಇಟ್ಟಿದಾರಲ್ಲ ಅಂತ ನೋಡಿ ಬೆರಗಾದೆ. ನೋಡಿದ್ರೆ ಈ ವಿಚಿತ್ರ ವಿಚಿತ್ರವಾಗಿರುವ ಸ್ಟ್ಯಾಚುಗಳನ್ನ, ಅದರಲ್ಲೂ ಗಣೇಶನ್ನು ಕೂಡ, ಗಣೇಶನ್ನ ದುರ್ಗಾನ ಕೂಡ ಒಂದು ರಾಕ್ಷಸರ ರೀತಿಯಲ್ಲಿ ಮಾಡಿ ಅದನ್ನ ಮಾರಾಟ ಬಿಡ್ಡಿಂಗ್ ಇಟ್ಟಿದ್ದಾರೆ. ಬಿಡ್ಡಿಂಗ್ ರೇಟ್ಗಳನ್ನು ಹಾಕಿದ್ದಾರೆ. ಹರಾಜ್ ಯಾರಿಗಾದ್ರೂ ಇಷ್ಟ ಆದ್ರೆ ತಗೊಂಡ್ ಹೋಗ್ಬೋದು. ಹರಾಜಲ್ಲ, ಆ ರೇಟು ಆ ಪೀಸ್ ಯಾರಿಗಾದ್ರೂ ಇಷ್ಟ ಆದ್ರೆ ಮ್ಯೂಸಿಯಂ ಇಂದ ತಗೊಂಡ್ ಹೋಗ್ಬೋದು. ಒಳಗಡೆ ಯಾವ್ದಾದ್ರು ಆಕೃತಿಗಳು ಇಷ್ಟ ಆದ್ರೆ, ವಿಶಿಷ್ಟವಾದ ವಿಶೇಷವಾದ ಆಕೃತಿಗಳು, ಆ ರೇಟ್ ಕೊಟ್ಟು ಯಾರಾದ್ರೂ ಪರ್ಚೇಸ್ ಮಾಡ್ಬೋದು ಟೂರಿಸ್ಟ್ಗಳು. ಪ್ರಪಂಚದಲ್ಲಿ ಮೊಟ್ಟ ಮೊದಲನೆಯ ಸ್ಟ್ಯಾಚು ಅನ್ಸುತ್ತೆ ಗರುಡ ಮತ್ತೆ ವಿಷ್ಣುದು. ಎರಡ್ ಸಾವಿರದ ಇಪ್ಪತ್ತೆರಡರ ಜಿ ಟ್ವೆಂಟಿ ಸಮ್ಮಿಟ್ ಅಲ್ಲಿ ಬಾಲಿ ಹೋಸ್ಟ್ ಮಾಡಿತ್ತು. ಆ ಜಿ ಟ್ವೆಂಟಿಯ ಒಂದು ಕಲ್ಚರಲ್ ಡಿನ್ನರ್ ನ ಈ ಜಾಗದಲ್ಲಿ G W K cultural park ಅಲ್ಲಿ ಹೋಸ್ಟ್ ಮಾಡಿದ್ರು. ಸುಮಾರು ದೇಶದ ಗಣ್ಯಾತಿ ಗಣ್ಯರು, ಪ್ರೆಸಿಡೆಂಟ್ಗಳು, ಪ್ರೈಮ್ ಮಿನಿಸ್ಟರ್ಗಳು, ಇನ್ಕ್ಲೂಡಿಂಗ್ ನಮ್ಮ ದೇಶದ ಪ್ರೈಮ್ ಮಿನಿಸ್ಟರ್ ಕೂಡ ಇಲ್ಲಿ ಬಂದು ಡಿನ್ನರ್ ನ ಸೌದಿದ್ರು. ಸೊ ಇಂಡೋನೇಷ್ಯಾ ಆದ್ಮೇಲೆ ಅದರ ಮುಂದಿನ ವರ್ಷದ ಜಿ ಟ್ವೆಂಟಿ ನಮ್ಮ ಭಾರತಕ್ಕೆ ಬಂತು. ಅದು ಕೂಡ ಮೊನ್ನೆ ಡೆಲ್ಲಿಯಲ್ಲಿ ಹಿಂದಿನ ವರ್ಷ ಆರ್ಗನೈಸ್ ಮಾಡಿದ್ರು. ಹಿಂದಿನ ವರ್ಷ ಅಲ್ಲ, ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಆರ್ಗನೈಸ್ ಮಾಡಿದ್ರು. ಇವ್ರದಾದ್ಮೇಲೆ ನಮಗ್ ಬಂದಿದ್ದು, ನಮ್ದಾದ್ಮೇಲೆ ಯಾವ್ದೋ ಒಂದು ಆಫ್ರಿಕನ್ ಕಂಟ್ರಿಗೆ ಹೋಗಿದೆ. ಸೊ ಫಸ್ಟು ಬಟ್ಟೆ ಸೆಲೆಕ್ಷನ್ ಮಾಡ್ತಾ ಇದ್ದೀನಿ. ಬಟ್ಟೆ ಸೆಲೆಕ್ಷನ್ ಆಯಿತು. I think ಇದು ಚೆನ್ನಾಗಿದೆ ಅಂತ ಅನ್ಸುತ್ತೆ. This one
You want this one?
ಯಾ ಹೆಣ್ಮಕ್ಳಿಗೆ ಬಟ್ಟೆನ ಒಂದು ಸ್ವಲ್ಪ ಸ್ವಲ್ಪ ಕಷ್ಟ, ಯಾವ್ದು ಚೆನ್ನಾಗಿ ಕಾಣುತ್ತೆ ಗೊತ್ತಾಗ್ತಾ ಇಲ್ಲ. I think this is better.
This.
ಇದು ಹಾಕ್ತಿದ್ದೀನಿ. I want something this colour only. This is fine, I guess.
ಇದು I think this this looks ತುಂಬ ರಿಚ್ ಆಗಿ ಕಾಣಿಸ್ತಾ ಇದೆ.
Yes, you can try inside here.
So ಇವಾಗ makeup session. Your good name please?
Dila.
Deela. Okay, I am Mahalakshmi.
Uh,
So what is this costume is called? Dress, the dress is called as
uh, kebaya and the bottom the kem, uh, common.
kebaya and kaman.
Yes.
Okay.
You want to start here?
Uh, which one is the actual traditional one?
Oh yeah.
ಇದ್ದಾರೆ, ಟ್ಯಾನ್ ಆಗ್ಬಿಟ್ಟಿದ್ದೀನಿ.
Di di kiri. Di di kiri.
Emang nggak sih? Kan yang bayarin si cowoknya.
Is the accessories.
ನೋಡ್ರಿ ಹೆಂಗ್ ಕಾಣ್ತಾ ಇದ್ದೀನಿ. ಇಲ್ಲೂ ಕೂಡ ಒಂದು ಮ್ಯೂಸಿಯಂ ಇಟ್ಟಿದ್ದಾರೆ. ಇಲ್ಲಿ ಪುರಾತನ ಕಾಲದ ಬಾಲಿ ಹೇಗಿತ್ತು, ಜಾವಾ ದ್ವೀಪ ಹೇಗಿತ್ತು ಅನ್ನೋದನ್ನ ರೆಪ್ಲಿಕಾ ಮಾಡಿದ್ದಾರೆ. ಇವಾಗೆಲ್ಲ ಹೊಸ ಹೊಸದಾಗೆಲ್ಲ ಬಂದಿದೆ. ಹಳೆ ಕಾಲದ ಹೆಂಗೆಂಗಿತ್ತು ಅನ್ನೋದನ್ನ ನಾವಿಲ್ಲಿ ನೋಡ್ಕೊಬೋದು. ಜೊತೆಗೆ ಈ ತರ ಡ್ರೆಸ್ಗಳನ್ನ ಹಾಕ್ಸಿ ಫೋಟೋ ಶೂಟ್ ಕೂಡ ಮಾಡಿಸ್ತಾರೆ. ನಾನು ಕೂಡ ಹಾಕೊಂಡಿದ್ದೀನಿ. ನಂಗೆ ತುಂಬಾ ಇಷ್ಟ ಆಯ್ತು ಬಾಲಿ ಡ್ರೆಸ್ಸು. ಆ್ಯಂಡ್ ಇದು ಕಂಫರ್ಟಬಲ್ ಆಗಿರುತ್ತಾ ಅನ್ಕೊಂಡೆ, ಬಟ್ ಹೆವಿ ಕಂಫರ್ಟಬಲ್ ಆಗಿದೆ ನಮಗೆ. ಫ್ರಂಟಲ್ಲಿ ಓಪನ್ ಇರೋದ್ರಿಂದ. ಹೇಗೆ ಕಾಣ್ತಾ ಇದ್ದೀನಿ ಏಂಜಲ್ಸ್, ಕಮೆಂಟ್ ಮಾಡಿ ತಿಳಿಸಿ. ನಂಗಂತೂ ನಾನು ಟ್ಯಾನ್ ಬೇರೆ ಆಗೋಗಿ ಕರ್ರಗಾಗಿದ್ದೀನಿ. ಸೊ ನನ್ನ ಕಾನ್ಫಿಡೆನ್ಸ್ ಚೆನ್ನಾಗಿ ಕಾಣಿಸಿಲ್ಲ ಅಂದ್ರೆ ಹೋಗ್ಲಿ ಹಾಳಾಗೋಲಿ, ಚೆನ್ನಾಗಿ ಹೋಗಿ ಚೆನ್ನಾಗಿಲ್ಲ ಮಹಾಲಕ್ಷ್ಮಿ ಅಂತ ಆದ್ರೂ ಹೇಳ್ಬಿಡಿ. ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಮತ್ತೆ ಮುಂದಿನ ಇನ್ನೊಂದು ಸೂಪರ್ ಆಗಿರೋ ವಿಡಿಯೋ ಜೊತೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿನವರೆಗೂ take care, tata, bye bye. ಹೋಗ್ಬಿಟ್ಟು ಬರ್ತೀನಿ, ಟಾಟಾ.
ಓಟ್ ಬತ್ತೀಯಾ? ಟಾಟಾ.